ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಬಂದು ಕಬ್ಬಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಸಂಕ್ರಾಂತಿ ಹಬ್ಬಕ್ಕೆ ತಂದಿದ್ದು ಕಬ್ಬು ಮನೇಲೇ ಉಳ್ಕೊಂಡಿತ್ತು. ಆಲ್ಮೋಸ್ಟ್ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಮಾಡೋಣ ಅಂತಂದ್ಬಿಟ್ಟು ಕಬ್ಬನ್ನೆಲ್ಲ ಬಿಡಿಸ್ಬಿಟ್ಟು ಸಿಪ್ಪೆ ತೆಗೆದು ಈ ಥರ ತೆಗೆದಿಟ್ಕೊಂಡಿದ್ದೀನಿ, ಜ್ಯೂಸ್ ಮಾಡೋಣ ಅಂತ ಫ್ರೆಂಡ್ಸ್. ಹಾಗೆ ನನಗೂ ಚಳಿ ವೆದರೆಲ್ಲ ಜಾಸ್ತಿ ತಣ್ಣೀರು ಸ್ನಾನ ಮಾಡಿ ಮಾಡಿ ಕೆನ್ನೆಲ್ಲ ಊದ್ಕೊಂಡ್ಬಿಟ್ಟೈತೆ ನೋಡಿರಿ, ಹೆಂಗೆ ಅವಳು ದಪ್ಪ ಕಾಣಿಸಂಗೆ ಕಾಣಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಹಣ್ಣುಗಳೆಲ್ಲ ಹಬ್ಬಕ್ಕೆ ತಂದಿದ್ದೆಲ್ಲ ಹಾಗೇ ಇದೆ. ಇನ್ನೊಂದು ವಾರ ಕುಡಿದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಆಲ್ಮೋಸ್ಟ್ ಹಾಗೆ ತಿನ್ನೋಕ್ಕೆ ಒಂಥರ ಹಿಂಸೆ ಆಗುತ್ತೆ ಹಣ್ಣುಗಳೆಲ್ಲ. ಆ ಜ್ಯೂಸ್ ಆದರೆ ಬೇಗ ಹೊಟ್ಟೆ ಒಳಗೆ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ನನಗಿಂತನೂ ನನ್ನ ಮಗಳಿಗೆ ಹಾಗೆ ತಿನ್ನು ಅಂದರೆ ನಮ್ಮಪ್ಪನ ಹಣೆಗೂ ತಿನ್ನಲ್ಲ. ಜ್ಯೂಸ್ ಮಾಡಿಕೊಟ್ರೆ ಮಾತ್ರ ಒಂದಕ್ಕಿಂತ ಎರಡು ಆಫರಾಗಿ ಕುಡಿತಾಳೆ. ಆಲ್ಮೋಸ್ಟು ಹೊರಗಡೆ ಜ್ಯೂಸ್ ಅಷ್ಟು ಇಷ್ಟಪಡಲ್ಲ. ಅದರಲ್ಲಿ ಹೊರಗಡೆ ಜ್ಯೂಸ್ ಅಂದರೆ ಓರಿಯೋ ಜ್ಯೂಸು ಮತ್ತು ಬಟ್ರ್ ಫ್ರೂಟು ಇದು ಈ ಥರ ಜ್ಯೂಸ್ಗಳನ್ನ ಕುಡಿತಾಳೆ. ಆಲ್ಮೋಸ್ಟ್ ಜಾಸ್ತಿ ಓರಿಯೋ ಜ್ಯೂಸೇ ಅವಳು ಕುಡಿಯೋದು. ಆಲ್ಮೋಸ್ಟ್ ಅದನ್ನು ನಾನು ಮನೇಲೇ ಮಾಡ್ಕೊಡ್ತೀನಿ. ಆಲ್ಮೋಸ್ಟು ಹೊರಗಡೆ ಜ್ಯೂಸ್ ಅಲ್ಮ ಆದಷ್ಟು ಕಂಟ್ರೋಲ್, ಯಾಕಂದ್ರೆ ಹಣ್ಣೆಲ್ಲ ಮನೇಲೇ ಇರುತ್ತೆ, ದುಡ್ಡು ಕೊಟ್ಟು ಯಾಕೆ ಹೊರಗಡೆ ಕುಡಿಬೇಕು? ಹೆಲ್ತಿಯಾಗಿ ನಾವು ಇನ್ನೂ ಅಲ್ಲಿ ಬರೀ ಏನಂದರೆ ಒಂದೆರಡು ಐಟಮ್ ಹಾಕ್ಬೋದು, ನಾವು ಇನ್ನೂ ಎಕ್ಸ್ಟ್ರಾ ಏನಾರು ಆ್ಯಡ್ ಮಾಡಿಕೊಂಡು ಮನೇಲೇ ಮಾಡ್ಕೊಂಡು ಕುಡಿಬೋದಲ್ವ. ಹಾಗಾಗಿ ಬನ್ನಿ, ನಾನು ಏನೇನು ಆಲ್ಮೋಸ್ಟ್ ಇವಾಗ ಏನು ತೊಗೊಂಡಿಲ್ಲ. ಫಸ್ಟ್ ಬಂದು ಕಬ್ಬು ತೊಗೊಂಡಿದ್ದೀನಿ ಅಷ್ಟೇ. ಕಬ್ಬನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಹೀಗೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಕಬ್ಬು ಒಂದೇ. ಇದಕ್ಕೆ ಏನೆಲ್ಲ ಹಾಕಿ ನಾನು ಜ್ಯೂಸ್ ಮಾಡಿಕೊಡ್ತೀನಿ ವರ್ಷಮ್ಮನಿಗೆ ಅಂತ ತೋರಿಸ್ತೀನಿ. ಮೋಸ್ಟ್ಲಿ ಕಬ್ಬಿನ ಜ್ಯೂಸ್ ಅಂಗಡಿಗೆ ಹೋದರೆ ಏನು ಕಬ್ಬನ್ನ ಹಿಂಡ್ಬಿಟ್ಟು ರಸ ತೆಗೆದು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಐಸ್ ಹಾಕಿ ಕೊಡ್ತಾರೆ. ಇದಕ್ಕೆ ನಾನು ಎಕ್ಸ್ಟ್ರಾ ಏನು ಸೇರಿಸ್ಕೊಂಡು ಮನೇಲೇ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾನು ಬಂದು ಒಂದು ಕಪ್ಪು ಕಬ್ಬುದು ಸಿಪ್ಪೆ ತೆಗೆದು ನೀಟಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ನಾಲ್ಕೈದು ಕಾಳುಮೆಣಸು ಮತ್ತು ಶುಂಠಿ, ನಿಂಬೆಹಣ್ಣು ಮತ್ತು ಹಾಲು ಮತ್ತು ಕಾಮಕಸ್ತೂರಿ ಬೀಜ. ಇದನ್ನು ನೆನೆ ಹಾಕಿ ನಾನು ಫ್ರಿಜ್ಜಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಇಟ್ಟಂಗೆ ಇಟ್ಟಿರ್ತೀವಿ ನಮ್ಮ ಮನೇಲಿ. ಡೈಲಿ ಜ್ಯೂಸ್ ನಡೀತಿರುತ್ತೆ ನನ್ನ ಮಗಳಿಗೆ, ಅದಕ್ಕೋಸ್ಕರ ಫ್ರೆಂಡ್ಸ್ ಇದಿಷ್ಟು ಫಸ್ಟ್ ನಾನು ಇದು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಇದನ್ನು ನೋಡಿ ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದಿಷ್ಟು ನಾನು ಮಿಕ್ಸಿಗೆ ಹಾಕ್ಕೋತೀನಿ ಚೆನ್ನಾಗಿ. ಮತ್ತು ಆಮೇಲೆ ಹಾಲು ಹಾಕ್ತೀನಿ. ಈಗ ಫಸ್ಟ್ ಇದನ್ನು ಡ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಥರ ಆಗಿದೆ. ಈಗ ನಾನು ಇದಕ್ಕೆ ಹಾಲು ಹಾಕ್ಕೋತೀನಿ ಫ್ರೆಂಡ್ಸ್. ಇದಾಗಿದೆ. ಇದನ್ನು ನಾನು ಸೋಸ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಹಾಗೆ ಹಾಲು ರೆಡಿ ಆಯಿತು. ಹ್ಞೂ ಇದಕ್ಕೆ ಬಂದು ನಾನು ಒಂದು ಸ್ಪೂನ್ ಆಗೋಷ್ಟು ಗ್ಲಾಸಿಗೆ ಕಾಮಕಸ್ತೂರಿ ಬೀಜ ಹಾಕೋತಾ ಇದ್ದೀನಿ, ಆಯಿತಾ. ಇದಕ್ಕೆ ಬಂದು ಮನೆಯಲ್ಲೇ ಆರೋಗ್ಯಕರವಾದಂಥ ಜ್ಯೂಸು ಮಾಡಿಕೊಂಡೆ. ಇದು ನನ್ನ ಮಗಳಿಗೆ ಫೇವ್ರೇಟು, ನನಗೂ ಇಷ್ಟನೇ, ತುಂಬಾ ಇಷ್ಟ. ಇದಕ್ಕೆ ಬಂದು ನಾನು ನಿಂಬೆಹಣ್ಣು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ನಿಮಗೆ ಬೇಕು ಅಂದರೆ ನಿಂಬೆಹಣ್ಣು ಆಪ್ಷನ್ ಇದು, ಬೇಕು ಅಂದರೆ ತೊಗೊಳ್ಳಿ. ಯಾಕಂದರೆ ನಿಂಬೆಹಣ್ಣು ತುಂಬಾ ಒಂದು ಆರೋಗ್ಯಕರವಾದದ್ದು, ಚೆನ್ನಾಗಿರುತ್ತೆ. ನಾನು ಕಾಮಕಸ್ತೂರಿ ಬೀಜ ಇದು ಹಾಕಿದ್ದೀನಿ. ಮನೇಲಿ ಶುಂಠಿ, ಕಾಳುಮೆಣಸು, ನಿಂಬೆಹಣ್ಣು ಮತ್ತು ಕಾಮಕಸ್ತೂರಿ ಬೀಜ ಇದು ಹಾಕಿ ಕುಡಿದ್ರೆ ತುಂಬಾ ನಮ್ಮ ದೇಹಕ್ಕೆ ಆರೋಗ್ಯಕರವಾಗಿ ತುಂಬಾ ಹೆಲ್ತಿಯಾಗಿರುತ್ತೆ. ಹೊರಗಡೆ ಒಂದು ತೊಗೊಂಡು ಕುಡಿಯೋಕ್ಕಿಂತನೂ ಇಲ್ಲಿ ಸೂಪರಾಗಿರುತ್ತೆ. ಇದು ಬೇಕು ಅಂದರೆ ನೀವು ಐಸ್ ಟ್ಯೂಬ್ ಹಾಕ್ಕೊಳ್ಳಿ, ಬೇಕು ಅಂದರೆ ಹಾಕ್ಕೊಳ್ಳಿ, ಆಪ್ಷನು. ನನಗಂತೂ ತುಂಬಾ ಇಷ್ಟ ಹಾಗೆ ಕುಡಿಯೋದು ಅಂತಂದರೆ. ಇದು ರೆಡಿಯಾಗಿದೆ, ಇವಾಗ ನಾನು ಟ್ರೈ ಮಾಡ್ತೀನಿ. ವಾವ್, ಮಸ್ತ್ ಸೂಪರಾಗಿದೆ. ನೀವು ಟ್ರೈ ಮಾಡಿ ಕುಡೀರಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೊರಗಡೆ ಕುಡಿಯೋದ್ಕಿಂತನೂ ನಾವು ಮನೇಲಿ ಮಾಡ್ಕೊಂಡು ಕುಡಿದ್ರೆ ನಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೆ ಆ ಥರ ನಾವು ಮಾಡ್ಕೊಂಡು ಕುಡಿದ್ರೆ ಆಲ್ಮೋಸ್ಟು ಜ್ಯೂಸ್ ಐಟಮಲ್ಲಂತೂ ನಮ್ಮನೇಲಿ ನಾನು ತುಂಬ ಚೆನ್ನಾಗಿ ಮಾಡ್ಕೊತೀನಿ. ನನಗೂ ಇಷ್ಟ, ಕುಡಿತಾ ಇರ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Bye friends. ಕಾಳು ಮೆಣಸು ಖಾರ ಖಾರಾಗಿ ಶುಂಠಿ, ಕಾಳುಮೆಣಸು, ಆಹಾ ಕಬ್ಬಿನ ರಸ ನೋಡಿ. ನಾನು ಶುಗರ್ ಏನೂ ಆ್ಯಡ್ ಮಾಡಿಲ್ಲ, ನಿಂಬೆಹಣ್ಣು ಹಾಕಿದ್ದೀನಿ. ನಿಂಬೆಹಣ್ಣು ತುಂಬಾ ಒಳ್ಳೆಯದು. ನಿಂಬೆಹಣ್ಣು ಹಾಕಿದ್ದೀನಿ, ಕಾಳುಮೆಣಸು, ಕಾಮಕಸ್ತೂರಿ. ಯಾಕಂದರೆ ಹೀಟಿಗೆ ಒಂದು ಸ್ವಲ್ಪ ತಂಪು ಸೇರಿದ್ರೇ ಒಂದು ದೇಹ ಒಂದು ಆರೋಗ್ಯವಾಗಿರುತ್ತೆ. ಆರೋಗ್ಯಕರವಾದ ನಾವೇ ಮನೇಲಿ ಒಂದೊಂದು ಟ್ರೈ ಮಾಡ್ಕೊಂಡು ಕುಡಿತಾ ಇದ್ದರೆ ತುಂಬ ಚೆನ್ನಾಗಿ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು. Okay friends, bye.